ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಈ ವಿಡಿಯೋ ಸಂಡೇ ವ್ಲಾಗ್ ಆಗಿರುತ್ತೆ. ಫಿಶ್ ಅಲ್ಲಿ ಏನಾದರೂ ಇವತ್ತು ರೆಸಿಪಿ ಮಾಡೋಣ ಅಂತ ಅನ್ಕೋತಿದ್ವಿ ನಾನು ಸಂದೀಪು. ನಾನು ಯಾವಾಗಲೂ ಹೇಳ್ತಾನೆ ಇರ್ತೀನಿ, ಸಂದೀಪ್ ಮ್ಯಾಂಗ್ಳೂರವರು, ಅವ್ರಿಗೆ ಫಿಶ್ ರೆಗ್ಯುಲರ್ ಬೇಕೇ ಬೇಕು ಅಂತ. ಮೊಗವೀರ್ ಕಿಚನ್ಸ್ ಇಂದ ಫಿಶ್ನ ಆರ್ಡರ್ ಮಾಡಿದ್ವಿ. ಅದು ಬರೋ ಅಷ್ಟರಲ್ಲಿ ಕರ್ರಿಗೆ ಬೇಕಾಗಿರೋ ಐಟಮ್ಸ್ ತಗೊಂಡ್ ಬರ್ತೀನಿ ಅಂತ ಸಂದೀಪ್ ಹೊರಟಿದ್ರು. ಅವ್ರು ಕೆಳಗಡೆ ಹೋಗೋ ಅಷ್ಟರಲ್ಲಿ ಆರ್ಡರ್ ಬಂದಿತ್ತು. ನನಗೆ ಫೋನ್ ಮಾಡಿದ್ರು ತಗೊಂಡ್ ಹೋಗ್ ಬಾ ಅಂತ. ನಾನು ಅದೆಲ್ಲ ಆಗಲ್ಲ, 3 ಫ್ಲೋರ್ ಇಳ್ಕೊಂಡು ಬರಕ್ಕಂತೂ ಚಾನ್ಸೇ ಇಲ್ಲ, ನೀವೇ ತಗೊಂಡ್ ಬನ್ನಿ ಅಂತ ಹೇಳಿದ್ದಕ್ಕೆ ಫುಲ್ ಕೋಪ ಮಾಡ್ಕೊಂಡು ತಗೊಂಬಂದು ಕೊಟ್ಟು ಹೋದ್ರು.
ಫಿಶ್ ಬುಕ್ ಮಾಡಿದ್ದು ಬಂತು. ಈಗ ಇದಕ್ಕೆ ಫ್ರೈಗೆ ಮತ್ತು ಸಾಂಬಾರ್ಗೆಲ್ಲ ಏನೇನು ಐಟಮ್ಸ್ ಬೇಕು ಅದನ್ನು ತೊಗೊಂಡು ಬರೋಕ್ಕೆ ಸಂದೀಪ್ ಹೋಗಿದ್ದಾರೆ. ನೋಡುವ ಅದನ್ನು ಹೇಗೆ ಮಾಡೋದು ಅಂತ, ನನಗೆ ಬರಲ್ಲ.
ಅಷ್ಟರಲ್ಲಿ ಬಟ್ಟೆ ವಾಶ್ ಮಾಡೋದಕ್ಕೆ ಅಂತ ಹಾಕ್ತೆ. ಫ್ರೀ ಇದ್ದಾಗಲೇ ನಾನು ಎಲ್ಲ ಕೆಲಸ ಮುಗಿಸ್ಕೊಂಡ್ಬಿಡ್ಬೇಕು, ಇಲ್ಲ ಅಂದರೆ ಶೂಟಿಂಗ್ ಇದ್ದಾಗಂತೂ ನನಗೇನೂ ಕೆಲಸ ಮಾಡ್ಕೊಳಕ್ಕಾಗಲ್ಲ. ಹಾಗಾಗಿ ಒಟ್ಟಿಗೆ ಎಲ್ಲ ಕೆಲಸ ಮುಗಿದ ಮೇಲೆ ಮತ್ತೆ ರೆಸ್ಟ್ ಮಾಡ್ಬೋದು ಅಂತ. ಈಗ ಸಂದೀಪ್ ಎಲ್ಲ ಐಟಮ್ಸ್ ತೊಗೊಂಬಂದ್ರು. ಮಸಾಲೆಗೆ ರುಬ್ಕೊಳ್ಳೋಕ್ಕೆ ಅಂತ ಬ್ಯಾಡಗೆ ಮೆಣಸಿನ್ಕಾಯಿ, ಧನಿಯಾ ಕಾಳು, ಸಾಸಿವೆ ಎಲ್ಲನೂ ಎಣ್ಣೆಲಿ ಹುರ್ಕೊಂಡಿದ್ದಾರೆ. ಈಗ ಜೀರಿಗೆ ಹಾಕೋತಿದ್ದಾರೆ. ತೆಂಗಿನಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ, ಶುಂಠಿ, ಹುಣಸೆಹಣ್ಣು ಇಷ್ಟನ್ನು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಿಟ್ಟಿರು. ಅಷ್ಟ್ರಲ್ಲಿ ನಾನು ಫಿಶ್ನ ತೊಳ್ಕೊಂಬರ್ತೀನಿ ಅಂತ ಹೋದ್ರು. ನಮ್ ಸಂದೀಪ್ ಅಡ್ಗೆ ಮಾಡ್ಬೇಕಾದ್ರೆ ಒಂದು ರೂಲ್ಸ್ ಇದೆ, ಹೆಚ್ಚು ಪದಾರ್ಥಗಳು ಏನೇನಿರುತ್ತೆ ಅದನ್ನೆಲ್ಲ ಹೆಚ್ಚಿಕೊಟ್ಟು ನಾನು ಹೆಲ್ಪ್ ಮಾಡ್ಬೇಕು. ಅದೇ ನಾನು ಅಡ್ಗೆ ಮಾಡ್ಬೇಕಾದ್ರೆ ಅವ್ರು ಒಂಚೂರು ಹೆಲ್ಪ್ ಮಾಡಲ್ಲ, ಎಲ್ಲ ಕೆಲಸ ನಾನೇ ಮಾಡ್ಕೋಬೇಕು. ಈಗ ನೋಡಿ ಫಿಶ್ ತೊಳಿತಿದ್ದಾರೆ, ಇನ್ನೂ ಚೆನ್ನಾಗಿ ಕ್ಲೀನ್ ಮಾಡಿ ಅಂತ ರೇಗಿಸ್ತಿದ್ದೆ. ಅದಕ್ಕೆ ಅವರು ನಾನ್ ಮಂಗ್ಳೂರನು, ನೀನ್ ನನಗೆ ಹೇಳ್ಕೊಡ್ತೀಯ ಫಿಶ್ ಹೇಗೆ ಕ್ಲೀನ್ ಮಾಡ್ಬೇಕು ಅಂತ ಹೇಳಿ ಬೈತಾ ಇದ್ರು. ನಮ್ ಸಂದೀಪ್ಗೆ ಎಲ್ಲಾ ತರ ಅಡ್ಗೆ ಮಾಡೋಕ್ಕೂ ಚೆನ್ನಾಗಿ ಬರುತ್ತೆ, ಆದ್ರೆ ಸೋಂಬೇರಿತನ ಮಾಡ್ತಾರೆ. ರೇರು ಮನೇಲಿ ಕೆಲಸ ಮಾಡೋದು. ಆದ್ರೆ ಕೆಲಸ ಮಾಡೋಕ್ ಒಪ್ಕೊಂಡ್ರು ಅಂದ್ರೆ ಸಿಕ್ಕಿದ್ದೆ ಚಾನ್ಸು ಅಂತ ರೇಗಿಸ್ತಾನೆ ಇರ್ತೀನಿ.
ಒಳಗಡೆ ಒಳಗಿಂದು
ಒಳಗೆದ್ದು ಕ್ಲೀನ್ ಮಾಡ್ತೀನಿ ಗುರು.
ನಾನೊಂದು ಕವರ್ ತಂದು ಕೊಡ್ಲಾ? ಹ್ಞೂ, ಕವರ್ ತಂದು ಕೊಡ್ಲಾ?
ಏನಕ್ಕೆ?
ಅದು ಒಳಗಿಂದೆಲ್ಲ ಹಾಕಕ್ಕೆ.
ಈಗ ಈ ಮಸಾಲೆ ಫಿಶ್ ಫ್ರೈ ಮಾಡೋಕ್ಕೆ ಉಪ್ಪು, ಖಾರ, ಧನಿಯಾ ಪುಡಿ, pepper powder, fish fry masala ಪುಡಿ, ಹುಣಸೆ ರಸ, ಮೊಟ್ಟೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಹುಣಸೆ ಹಣ್ಣಿನ ರಸದಲ್ಲಿ. ವಿಡಿಯೋ ಮಾಡ್ತಿರೋದು ಅವ್ರಿಗೆ ಗೊತ್ತಾಗ್ತಿಲ್ಲ.
ಬೇಡ ಗುರು, ಬೇಕಿತ್ತ ಸುಮ್ಮನೆ.
ಫಸ್ಟೇ ಸಂದೀಪ್ ಕಂಡೀಷನ್ ಹಾಕಿದ್ರು, ಅಡುಗೆ ಮಾಡೋದನ್ನ ಬೇಕಿದ್ರೆ ವಿಡಿಯೋ ಮಾಡ್ಕೋ, ಆದ್ರೆ ನನ್ನನ್ನ ವಿಡಿಯೋದಲ್ಲಿ ತೋರಿಸ್ಬೇಡ ಅಂತ. ಅವರಿಗೆ ಕ್ಯಾಮ್ರಾ ಮುಂದೆ ಬರೋದು ಅಂದ್ರೆ ಸ್ವಲ್ಪ ಇರಿಟೇಟ್ ಆಗ್ತಾರೆ. ಅದಕ್ಕೆ ಚಾಲೆಂಜ್ ಮಾಡಿ ಇಲ್ಲ ನಾನು ವಿಡಿಯೋ ಮಾಡೇ ಮಾಡ್ತೀನಿ ಅಂತ ವಿಡಿಯೋ ಮಾಡ್ತಾ ಇದ್ದೆ. ಆ್ಯಂಡ್ ನನಗೆ ಸಂದೀಪು ಮತ್ತೆ ನಾನು ಇಬ್ಬರೂ ಸೇರಿ ಯೂಟ್ಯೂಬ್ ವಿಡಿಯೋಸ್ ಮಾಡಬೇಕು ಅಂತ ತುಂಬಾ ಇಷ್ಟ. ಬಟ್ ನನ್ನ ಗಂಡ ಅದಕ್ಕೆ ಡೆಡ್ ಆಪೋಸಿಟ್. ಫ್ರೈ ಮಾಡೋಕೆ ಅಂತ ತಂದಿದ್ದ ಫಿಶ್ನ ಮಸಾಲೆ ಪೇಸ್ಟ್ ಎಲ್ಲ ಚೆನ್ನಾಗಿ ಹಚ್ಬಿಟ್ಟು ಮ್ಯಾರಿನೇಟ್ ಆಗೋದಕ್ಕೆ ಇಟ್ವಿ. ಈಗ ಆಗ್ಲೇ ತೋರಿಸಿದಂತ ಮಸಾಲೆ ಪದಾರ್ಥಗಳನ್ನೆಲ್ಲ ಚೆನ್ನಾಗಿ ರುಬ್ಕೊಂಡು ಒಲೆ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಹಾಕೋಬೇಕು. ಮಸಾಲೆ ಸ್ವಲ್ಪ ಬಿಸಿ ಆದ ಕೂಡಲೇ ಅದಕ್ಕೆ ಹಸಿಮೆಣಸಿನ್ಕಾಯಿ, ಶುಂಠಿ, ಈರುಳ್ಳಿ ಎಲ್ಲನೂ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡು ಹಾಕೊಂಡು ನೆಕ್ಸ್ಟ್ ನಿಮ್ಗೆ ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಬೇಕು ಉಪ್ಪನ್ನ ಹಾಕೊಂಡು ಅದಾದ್ಮೇಲೆ ಫಿಶ್ನ ಹಾಕೋಬೇಕು. ಫಿಶ್ ಎಲ್ಲ ಚೆನ್ನಾಗಿ ಬಾಯ್ಲ್ ಆದ್ಮೇಲೆ ಕರ್ರಿ ರೆಡಿ ಆದ್ಮೇಲೆ ಲಾಸ್ಟ್ ಅಲ್ಲಿ ಕೊತ್ತಂಬರಿ ಸೊಪ್ಪು ಹಾಕೊಂಡ್ಬಿಟ್ರೆ fish curry ready. Next fry ಮಾಡೋಕೆ ಅಂತ ಇಟ್ಟಿದ್ದ ಫಿಶು ಚೆನ್ನಾಗಿ ಮ್ಯಾರಿನೇಟ್ ಆಗಿತ್ತು. ಕೊಬ್ಬರಿ ಎಣ್ಣೆಯಲ್ಲಿ ಫಿಶ್ ಫ್ರೈ ಮಾಡ್ತಿದ್ರೆ ಆಹಾ, ಅದ್ರ ಘಮನೇ ಬೇರೆ, ಬಾಯಲ್ಲಿ ನೀರ್ ಬರ್ತಿತ್ತು. ಎಷ್ಟು ಬೇಗ ಫಿಶ್ ತಿಂತೀನೋ ಅನಿಸ್ತಾ ಇತ್ತು. ಫ್ರೈ ಮಾಡ್ಬೇಕಾದ್ರೆ ಕರಿಬೇವು ಬಳಸ್ತಾರೆ, ಬಟ್ ನಮ್ ಸಂದೀಪ್ಗೆ ಕರಿಬೇವು ಅಂದ್ರೆ ಅಷ್ಟು ಇಷ್ಟ ಆಗಲ್ಲ, ಹಾಗಾಗಿ ನಾವು ಅದನ್ನ ಅವಾಯ್ಡ್ ಮಾಡಿದೀವಿ. ಅಂಡ್ ಸಂದೀಪ್ಗೆ ಒಂದು ಆಸೆ ಇದೆ, ಚಿಕ್ಕದಾಗಿ ಸೀ ಫುಡ್ ಹೋಟೆಲ್ನ ಶುರು ಮಾಡ್ಬೇಕು ಅಂತ. ನೋಡೋಣ ಅದು ಯಾವಾಗ ನಮ್ಗೆ ಸಾಧ್ಯ ಆಗುತ್ತೆ ಅಂತ. ನಮ್ಮ ಮನೇಲಿ Appu sir, Appu sir, we love you sir. And Sandeep ಪದೇ ಪದೇ ಹೇಳ್ತಾನೆ ಇದ್ರು, ಅದೇ ರಾಗ ಅದೇ ತಾಳ ಅನ್ನೋ ತರ, ವಿಡಿಯೋ ಮಾಡಬೇಡ, ವಿಡಿಯೋದಲ್ಲಿ ನನ್ನ ತೋರಿಸ್ಬೇಡ ಅಂತ ಹೇಳ್ತಾನೆ ಇದ್ರು. ಅಂಡ್ ಫೈನಲಿ ಅಡಿಗೆ ರೆಡಿ ಆಯ್ತು. ಇವಾಗ ಟೇಸ್ಟ್ ನೋಡೋ ಸಮಯ, ಊಟವನ್ನು ಸವಿಯೋ ಸಮಯ.
ನೈಸ್, ಚೆನ್ನಾಗಿದೆ.
ಹಲೋ, ಹಾಂ ಹೇಳಿ.
ಸಂದೀಪ್ ಚೆನ್ನಾಗಿ ಮಾಡಿದ್ದಾರೆ ಫಿಶ್ ಫ್ರೈ. ಇನ್ನೊಂದು ಸ್ವಲ್ಪ ಫ್ರೈ ಆಗ್ತಿದೆ ತವಲ್ಲಿ. ನೈಸ್, ಚೆನ್ನಾಗಿ ಮಾಡಿದ್ದಾರೆ. ಬಟ್ ನನಗೆ ಫಿಶ್ ಎಲ್ಲ ಮಾಡೋಕ್ಕೆ ಬರಲ್ಲ. ಚಿಕನ್ನು, ಮಟನ್ನು, ಎಗ್ ಐಟಮ್ಸು ಇದಷ್ಟು, ಫಿಶ್ ಎಲ್ಲ ಮಾಡೋಕ್ಕೆ ಬರಲ್ಲ. ಸಂದೀಪ್ ಮಂಗಳೂರವರಾಗಿರೋದ್ರಿಂದ ಕಂಪ್ಲೀಟ್ ರೆಸಿಪಿ ಮಂಗಳೂರು ಸ್ಟೈಲಲ್ಲೇ ಮಾಡಿದ್ದಾರೆ. ಚೆನ್ನಾಗಿ ಬಂದಿದೆ.
ಹಾಂ, ಓಕೆ ಓಕೆ ಓಕೆ.